Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಶಿವಲಿಂಗಕ್ಕೆ ಯಾವ ರೀತಿಯಾಗಿ ಅಭಿಷೇಕವನ್ನು ಮಾಡ್ಕೊಳ್ಬೇಕು, ಯಾವ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು, ಯಾವ ಒಂದು ಸಮಯದಲ್ಲಿ ನಾವು ಲಿಂಗಾಭಿಷೇಕವನ್ನು ಮಾಡ್ಕೊಳ್ಬೇಕು, ಮನೆಯಲ್ಲಿ ಸರಳವಾಗಿ ಪ್ರತಿ ಸೋಮವಾರ ದಿವಸವೂ ಕೂಡ ನಾನು ದೇವಸ್ಥಾನಕ್ಕೂ ಹೋಗಿ ಸಹ ಅಭಿಷೇಕವನ್ನು ಮಾಡ್ಕೊಳ್ತೀನಿ. ಮತ್ತು ಮನೆಯಲ್ಲೂ ಸಹ ಪುಟ್ಟ ನಮ್ಮದು ಮನೆಯಲ್ಲಿ ಲಿಂಗ ಇದೆ, ಅದಕ್ಕೂ ಸಹ ನಾನು ಯಾವ ರೀತಿಯಾಗಿ ಅಭಿಷೇಕವನ್ನು ಮಾಡ್ಕೊಳ್ತೀನಿ, ಏನೇನೆಲ್ಲ ಸಾಮಗ್ರಿಗಳು ಬೇಕಂತೇಳಿ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳೋ ಅಂಥದ್ದು. ನಾನು ಏನೇನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೆ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಕಲ್ಸಕ್ಕರೆ ಮತ್ತು ಭಸ್ಮವನ್ನು ತೆಗೆದುಕೊಂಡಿದ್ದೀನಿ. ಬಿಳಿ ಅಕ್ಷತೆ, ವಿಭೂತಿ ಬೇಕಾಗುತ್ತೆ ನಮಗೆ ಲಿಂಗಕ್ಕೆ. ಮತ್ತು ಇಲ್ಲಿ ನಾನಿಲ್ಲಿ ಸಾಂಬ್ರಾಣಿ ಸಹ ತೆಗೆದುಕೊಂಡಿದ್ದೀನಿ. ಮತ್ತು ಊದುಬತ್ತಿ, ಅಗರಬತ್ತಿ ಏನಂತೀವೋ ಇದನ್ನು ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ಕಲ್ಸಕ್ಕರೆಯನ್ನು ಇಟ್ಕೊಂಡಿದ್ದೆ, ಕೆಂಪು ಕಲ್ಸಕ್ಕರೆಯನ್ನು, ಅದು ಎಲ್ಲೂ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ಈ ರೀತಿಯಾಗಿ ನಾನು ಒನ್ ಬೈ ಒನ್ನು ಈ ನೋಡಿ ಒಂದು ತಟ್ಟೆನ ತೆಗೆದುಕೊಂಡಿರ್ತೀನಿ. ಒಂದು ತಟ್ಟೆನೇ ಫಸ್ಟು ನಾನು ಅದರ ಜೊತೆಗೆ ಇನ್ನೊಂದು ಚಿಕ್ಕದಾಗಿ ಇಟ್ಕೊಂಡಿರ್ತೀನಿ. ಫಸ್ಟು ಜಲಾಭಿಷೇಕವನ್ನು ಮಾಡ್ಕೊಳ್ತೀನಿ, ಆಮೇಲೆ ಹಾಲಿನ ಅಭಿಷೇಕವನ್ನು ಮಾಡ್ಕೊಳ್ತೀನಿ, ತದನಂತರದಲ್ಲಿ ಮೊಸರಿನ ಅಭಿಷೇಕವನ್ನು ಮಾಡ್ಕೊಳ್ತೀನಿ, ಆಮೇಲೆ ತುಪ್ಪದ ಅಭಿಷೇಕವನ್ನು ಮಾಡ್ಕೊಳ್ತೀನಿ, ಆಮೇಲೆ ಜೇನುತುಪ್ಪದ ಅಭಿಷೇಕವನ್ನು ಮಾಡ್ಕೊಳ್ತೀನಿ, ಆಮೇಲೆ ನಾನು ಕಲ್ಲು ಸಕ್ಕರೆಯಿಂದ ಅಭಿಷೇಕವನ್ನು ಮಾಡ್ಕೊಳ್ತೀನಿ. ಇದು ಎಲ್ಲ ಇವಾಗ ನಮಗೆ ಪ್ರಸಾದದ ರೀತಿಯಲ್ಲಿ ಸಹ ನಾವು ಮನೆಯವರು ಎಲ್ಲರೂ ಸಹ ಇದನ್ನು ಸೇವಿಸಬಹುದು. ಇದೆಲ್ಲ ಇಕ್ಕಿದ ಮೇಲೆ ನಾನು ಇದರ ಮೇಲೆ ನಾನು ಏನು ಮಂತ್ರವನ್ನು ಹೇಳ್ಕೊಂಡು ಅಭಿಷೇಕವನ್ನು ಮಾಡ್ತೀನಂದರೆ, ಓಂ ನಮಃ ಶಿವಾಯ ಅನ್ನೋ ಅಂಥ ಮಂತ್ರವನ್ನು ನನ್ನ ಅಭಿಷೇಕ ಮುಗಿಯೋವರೆಗೂ ಕೂಡ ನಾನು ಈ ರೀತಿಯಾಗಿ ನಾನು ಅಂತ ಇರ್ತೀನಿ. ಲಾಸ್ಟಲ್ಲಿ ಬಿಲ್ಪತ್ರೆಯನ್ನು ಇಟ್ಟು ಮತ್ತು ಧೂಪ ದೀಪ ತೋರಿಸ್ತೀನಿ. ತೋರಿಸ್ಬಿಟ್ಟು ನಾನು ಇದನ್ನೆಲ್ಲ ಮತ್ತೆ ಕ್ಲೀನನ್ನು ಮಾಡ್ಕೊಳ್ತೀನಿ. ಮತ್ತು ಚೆನ್ನಾಗಿರೋ ನೀರನ್ನು ಹಾಕಿ ಇಲ್ಲಿ ನಾನು ಅಭಿಷೇಕವನ್ನು ಮಾಡಿಕೊಂಡು ಇದನ್ನು ಪ್ರಸಾದಕ್ಕೆ ಮನೆಯವರೆಲ್ಲ ಸೇವಿಸೋದಕ್ಕಂತ ತೆಗೆದಿಟ್ಕೊಳ್ತೀನಿ. ಆಮೇಲೆ ನೋಡಿ ಭಸ್ಮದ ಅಭಿಷೇಕವನ್ನು ಮಾಡ್ಕೊಳ್ತೀನಿ. ಒಂದೊಂದು ಸತಿ ಅರಿಶಿನ ಕುಂಕುಮದಿಂದ ಸಹ ನಾನು ಅಭಿಷೇಕವನ್ನು ಮಾಡ್ಕೊಳ್ತೀನಿ. ಅರಿಶಿನ ಕುಂಕುಮ ಮತ್ತು ಹೂವು, ಒಂದು 5 ಬಗೆಯ ಹೂವುಗಳನ್ನು ತೆಗೆದುಕೊಂಡಿರ್ತೀನಿ. ಬಿಲ್ಪತ್ರೆ, ತುಂಬೆ ಹೂವು ಮತ್ತು ಇದನ್ನೆಲ್ಲ ಹಾಕ್ಕೊಂಡು ಈ ರೀತಿಯಾಗಿ ಅಭಿಷೇಕವನ್ನು ಮಾಡಿಕೊಂಡು ಬಿಳಿ ಅಕ್ಷತೆಯನ್ನು ಮಾಡ್ಕೊಂಡಿರ್ತೀನಿ. ಬಿಳಿ ಅಕ್ಷತೆಗೆ ಅದನ್ನು ಮೇಲೆ ಹಾಕಿ ಮತ್ತು ಧೂಪ ದೀಪ ನೈವೇದ್ಯವನ್ನು ತೋರಿಸ್ತೀನಿ. ಇಲ್ಲೂ ನೋಡಿ ನಮ್ಮ ಯಥಾಶಕ್ತಿ ನಾವು ಇಲ್ಲಿ ಏನು ಬೇಕಾದರೂ ಅಭಿಷೇಕವನ್ನು ಮಾಡಬಹುದು. ಪಂಚಾಮೃತ ಅಭಿಷೇಕ.
ಮತ್ತು ಮಾಡ್ಕೊಳ್ಬಹುದು. ಭಸ್ಮದ ಅಭಿಷೇಕವನ್ನು ಸಹ ನಾವು ಮಾಡ್ಕೊಳ್ಬಹುದು. ಈ ರೀತಿಯಾಗಿ ಇಲ್ಲಿ ನಮಗೆ ಸ್ವತಃ ನಾವೇ ಬಂದು ಇಲ್ಲಿ ಲಿಂಗಕ್ಕೆ ಅಭಿಷೇಕ ಮಾಡುವಂಥದ್ದು ಇರುತ್ತೆ. ನಾನು ಶಿವರಾತ್ರಿ ಟೈಮಲ್ಲಿ ಕೂಡ ನಾನು ನಿಮಗೆ ತೋರಿಸಿದ್ದೆ. ಇಲ್ಲಿ ನಾವು ಏನು ಅಭಿಷೇಕವನ್ನು, ಜಲವನ್ನು ಇಲ್ಲೇ ನೀರು ಕೂಡ ಇರುತ್ತೆ. ಮತ್ತು ಒಂದು ತಾಮ್ರದ ಚೆಂಬುಗಳನ್ನು ಸಹ ಇಲ್ಲೇ ಇಟ್ಟಿರ್ತಾರೆ. ಪಕ್ಕದಲ್ಲಿ ನಲ್ಲಿ ಕೂಡ ಇದೆ. ನಾವು ಜಲಾಭಿಷೇಕ ಏನೂ ತೆಗೆದುಕೊಂಡು ಹೋಗಿಲ್ಲ ಅಂದರೆ ಅಲ್ಲೇ ಚೆಂಬು ಇರೋದನ್ನು ತೆಗೆದುಕೊಂಡು ನೀರನ್ನು ನಾವು ಜಲಾಭಿಷೇಕವನ್ನು ಸಹ ನಾವು ಮಾಡಬಹುದು. ಅಲ್ಲೇ ಪಕ್ಕದಲ್ಲೇ ಅಂಗಡಿ ಇದೆ ಸಹ. ನಾವು ಪಂಚಾಮೃತ ಅಭಿಷೇಕ ಮಾಡಬೇಕು ಅಂದರೆ ಅವರೇ ನಮಗೆ ಒಂದು ಎಲ್ಲ ಗ್ಲಾಸಿನಲ್ಲಿ 5 ಬಗೆಯ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ 5 ಬಗೆಯ ನಾವು ಅವರು ಕೇಳ್ತಾರೆ, ಫ್ರೂಟ್ಸ್ ಅಭಿಷೇಕ ಮಾಡ್ತೀರಾ ಮತ್ತು ಜಲಾಭಿಷೇಕ ಮಾಡ್ತೀರಾ ಅಂದರೆ 5 ದ್ರವ ಭರಿತವಾದಂಥ 5 ವಿಧವಾದ ಅದಕ್ಕೆ ಜೇನುತುಪ್ಪ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಹಾಲಾಗಿರ್ಬಹುದು, ಮೊಸರು ಆಗಿರ್ಬೋದು, ಈ ರೀತಿಯಾಗಿ ಹಾಕಿ ಸ್ವಲ್ಪ ಅದ್ರ ಜೊತೆಗೆ ಕಲ್ಸಕ್ಕರೆಯನ್ನು ಸಹ ಸೇರಿಸಿ ಅವರು ಕೊಡ್ತಾರೆ. ಅದ್ರ ಜೊತೆಗೆ ಒಂದು ಹೂವನ್ನು ಸಹ ಅವರು ನಮಗೆ ಇಟ್ಟಿರ್ತಾರೆ. ಇದು ಜಲಾಭಿಷೇಕಕ್ಕೆ ಅವರು ಒಂದು ಗ್ಲಾಸ್ನಲ್ಲಿ ನಮಗೆಲ್ಲ ರೆಡಿ ಮಾಡಿ ಕೊಡೋವಂಥದ್ದು. ಪುಷ್ಪ ಅಭಿಷೇಕ ಅಂತಂದರೆ ಒಂದು 5 ಬಗೆಯ ಹೂವುಗಳನ್ನು ಹಾಕಿ, ಬಿಲ್ಪತ್ರೆ, ತುಂಬೆ ಹೂವು, 5 ಬಗೆಯ ಹೂಗಳನ್ನು ಹಾಕಿ ಕೊಡ್ತಾರೆ. ನೈವೇದ್ಯಕ್ಕೆ ನಮಗೆ ಬೆಲ್ಲದ ಆರತಿ ಸಹ ಇಲ್ಲಿ ಪ್ರತಿಯೊಂದೂ ಸಿಗುತ್ತೆ, ಶಿವನಿಗೆ ಸಂಬಂಧಪಟ್ಟಿರುವಂಥದ್ದು. ನಮ್ಮ ಮನೆಯಿಂದ ಏನೇನೆಲ್ಲ ತಂದಿರ್ತವೋ ಇಲ್ಲೆಲ್ಲ ಪೂಜೆಯನ್ನು ಮಾಡಿಕೊಂಡು ದೇವರಿಗೆ ನೈವೇದ್ಯವನ್ನು ಇಟ್ಟು ದೀಪ ಧೂಪ ನಮ್ಮ ಮನಸಾರೆ ನಾವಿಲ್ಲಿ ಒಂದು ರೀತಿಯಲ್ಲಿ ನಮಗೆ ಮನಸ್ಸಿಗೆ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುತ್ತೆ. ಪ್ರತಿ ಸೋಮವಾರ ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಎಂಥದ್ದೇ ಒಂದು ದಾಂಪತ್ಯದ ಸಮಸ್ಯೆಗಳಾಗಿರಬಹುದು, ಮತ್ತು ಮನೆಯಲ್ಲಿ ಕಲಹಗಳಾಗಿರ್ಬಹುದು, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರೋವಂಥದ್ದಾಗಿರಬಹುದು, ನಮಗೆ ಈ ರೀತಿ ಮಾಡೋದ್ರಿಂದ ಒಂದು ರುದ್ರಾಭಿಷೇಕದ ಫಲ ಅನ್ನುವಂಥದ್ದು ಸಿಗುತ್ತೆ. ಒಂದೇ ಸತಿ ಹೋದಾಗ ಯಾರಿಗೂ ಸಿಗೋದಿಲ್ಲ ಸ್ನೇಹಿತರೆ. ಒಂದು 16 ಸೋಮವಾರಗಳು ಈ ರೀತಿಯಾಗಿ ನಾವು ಪೂಜೆಯನ್ನು ಮಾಡಿದ್ದೇ ಆದರೆ ನಮ್ಮ ಜೀವನದಲ್ಲಿ ತುಂಬ ಅಂದರೆ ತುಂಬ ನಾವು ಉನ್ನತಿಯನ್ನು ಕಾಣ್ತೀವಿ ಅಂತಲೇ ಹೇಳ್ಬಹುದು. ಪ್ರತಿಯೊಂದು ನಮ್ಮ ಮನೆಯಲ್ಲಿ ಅಭಿವೃದ್ಧಿ, ಸುಖ, ಸಮೃದ್ಧಿ, ಮನೆ ಒಂದು ರೀತಿಯಲ್ಲಿ ತುಂಬಿ ತುಳುಕುತ್ತೆ. ಈ ಒಂದು ಸಮಯದಲ್ಲಿ ನೀವು ತೆಂಗಿನಕಾಯಿ ದೀಪಾರಾಧನೆ ಸಹ ಮಾಡಬಹುದು. ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ನಮ್ಮ ಪಾಪು ಚಿಕ್ಕವನಿರೋದ್ರಿಂದ ನಮಗೆಲ್ಲ ಪ್ರದಕ್ಷಿಣೆ ಎಲ್ಲ ಹಾಕೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಅಭಿಷೇಕದ ಪೂಜೆಯನ್ನು ಮಾಡ್ಕೊಳ್ತೀನಿ. ಇಲ್ಲಿ ನಾನು ಮಾಡಿರೋವಂಥದ್ದು ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನಾನು ಬೇರೆಯವರು ಇವಾಗ ಪೂಜೆಯನ್ನು ಮಾಡ್ತಾಯಿದ್ರಲ್ಲ, ಹಾಗಾಗಿ ಅವ್ರದ್ದು ನಾನು ಕ್ಲಿಪ್ಪಿಂಗ್ಸನ್ನು ತೆಗೆದುಕೊಂಡಿರುವಂಥದ್ದು. ನೀವು ಯಾರಾನ ಈ ಸೋಮವಾರ ದಿವಸ ನಿಮ್ದು ಏನೇ ಒಂದು ತೊಂದರೆಗಳಿದ್ರೂ ಸಹ ಆ ಶಿವನ ಹತ್ರ ನೀವು ಕೇಳಿಕೊಂಡು ಮುಕ್ಕಣ್ಣನಿಗೆ ಅತಿ ಶೀಘ್ರವಾಗಿ ವರಗಳನ್ನು ಕೊಡುವಂಥ ದೇವರು ನಮಗೆ ಇಷ್ಟಾರ್ಥ ಸಿದ್ಧಿಗೋಸ್ಕರ ಈ ರೀತಿಯಾಗಿ ನೀವು ಸೋಮವಾರ ದಿವಸ ಅಭಿಷೇಕವನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಮಕ್ಕಳಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ನೀವೇನು ಅಂದ್ಕೊಂಡು ನೀವು ಪೂಜೆಯನ್ನು ಸಲ್ಲಿಸಿದ್ರು ಕೂಡ ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ಯಾರೂ ಕೂಡ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಪ್ರತಿ ಸೋಮವಾರ ನಮಗೇನು ನಿಮ್ಮ ಇವಾಗ ನಿಮ್ಮ ಮನೆಯಲ್ಲಿ ಲಿಂಗ ಇತ್ತು ಅಂದರೆ ಲಿಂಗಕ್ಕೆ ನೀವು ಸರಳವಾಗಿ ಪೂಜೆಯನ್ನು ಸಲ್ಲಿಸ್ಕೊಳ್ಳೋ ಅಂಥದ್ದು. ಮತ್ತು ಇಲ್ಲ ನಮ್ಮ ಮನೇಲಿ ಲಿಂಗ ಇಲ್ಲ ಅಂತಂದರೆ ಈ ರೀತಿಯಾಗಿ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರೋವಂಥದ್ದು. ನಿಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಸೋಮವಾರ ದಿವಸ ಈ ರೀತಿಯಾಗಿ ನೀವು ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಜಲ ಅಭಿಷೇಕ ಆಗಿರ್ಬೋದು, ಮತ್ತು ಪುಷ್ಪದ ಅಭಿಷೇಕ ಮತ್ತು ಪಂಚಾಮೃತ ಅಭಿಷೇಕವನ್ನು ಸಹ ನೀವು ಮಾಡಿಕೊಂಡು ಶಿವ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡುತ್ತೆ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. Take care, bye bye. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. ಬಾಯ್.